ಇವತ್ತು ನಾನು ಈರುಳ್ಳಿ ಸಿಟಿ ಮಾರ್ಕೆಟ್ ಮತ್ತು ಬಳ್ಳೊಳ್ಳಿ ಆಲೂಗಡ್ಡೆ ಮಾರ್ಕೆಟ್ಗೆ ಬಂದೆ.
ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ ನಮಸ್ಕಾರಗಳು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ.
ನೋಡಿ, ಇವತ್ತಿನ ರೇಟ್ ಏನದ.
ಒಳ್ಳೆಯ ಮಾಹಿತಿ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ನೋಡಿ. Onion rate ಬಿಜಾಪುರದಲ್ಲಿ ನೋಡೋಣ. ಫಸ್ಟಿಗೆ ನಾಲ್ಕುನೂರು ರೂಪಾಯಿಯಿಂದ ಎರಡು ಸಾವಿರ ರೂಪಾಯಿ ತನಕ ಟಾಪ್ ರೇಟ್ ಇದೆ. ಗರಿಷ್ಠ ಕನಿಷ್ಠ ನಾಲ್ಕುನೂರರಿಂದ ಎರಡು ಸಾವಿರ ರೂಪಾಯಿ. ಯಾಕೆ ನಾಲ್ಕುನೂರು ರೂಪಾಯಿ ಅಂದರೆ, ಚಿಕ್ಕ ಸೈಜು ಸ್ವಲ್ಪ ಮಳೆ ಬಂದ ಕಾರಣಕ್ಕಾಗಿ ಎಲ್ಲ ಡ್ಯಾಮೇಜ್ ಆಗಿದ್ದರಿಂದ ರೇಟ್ ಕಮ್ಮಿ ಆಗಿದೆ. ಹಾಗಾಗಿ ಅದು ಸಪ್ರೇಟ್ ನಾನ್ನೂರು ರೂಪಾಯಿ ರೇಟ್ ಆಗಿದೆ. ಮತ್ತು ಮಧ್ಯಮ ನೋಡೋದಾದರೆ ನಾನ್ನೂರೈವತ್ತು, ಒಂಬೈನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಬಿಜಾಪುರ ಆನಿಯನ್ ಮಾರ್ಕೆಟ್ कांदा का रेट आज का दिन का चार सौ रुपये से दो हज़ार तक हो गए बीजापुर मारुकट्टे में। और Yeshwantpur A P M C market देखेंगे, ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ. ನೋಡಿ, ದಿನನಿತ್ಯ ದಿನನಿತ್ಯ ಸ್ವಲ್ಪ ರೇಟ ಒಂದೊಂದು ಹತ್ತತ್ತು ಒಂದೊಂದು ನೂರು ರೂಪಾಯಿ ಏರಬೇಕಾಗಿತ್ತು, ಆಗಿಲ್ಲ. ಸಾವಿರದ ಎಂಟುನೂರು, ಎರಡು ಸಾವಿರ, ಸಾವಿರದ ಏಳ್ನೂರು, ಸಾವಿರದ ಒಂಬೈನೂರು, ಸಾವಿರದ ಎರಡು ಸಾವಿರದ ನೂರು ಈ ರೀತಿ ರೇಟ ಆಗ್ತಾಯಿದೆ. ರೈತರು ಸ್ವಲ್ಪ ದಿನ ಇಟ್ಟು ಮಾರಾಟ ಮಾಡೋದೇ ಒಳ್ಳೆಯದು, ಚೆನ್ನಾಗಿದ್ದರೆ. ನೋಡೋಣ. ಮತ್ತು ಮೈಸೂರಲ್ಲಿ ನೋಡೋಣ ಬನ್ನಿ. ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿಗೆ. ಮತ್ತು ಮಧ್ಯಮ ನೋಡೋದಾದರೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇದೆ, ಸಾವಿರದ ನೂರು ರೂಪಾಯಿ ಇದೆ, ಸಾವಿರದ ಆರುನೂರು ರೂಪಾಯಿ ಇದೆ, ಸಾವಿರದ ಐದುನೂರ ನಲ್ವತ್ತು ರೂಪಾಯಿ ಇದೆ, ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮೈಸೂರು में आज का कांदा का रेट आठ सौ रुपये कुंटल और गरिष्ठ कनिष्ठ देखेंगे तो उन्नीस सौ रुपये। ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋಣ ಬನ್ನಿ. ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರು ರೂಪಾಯಿ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಮಧ್ಯಮ ಬೆಲೆ ಆಗಿದೆ. ನೋಡಿ, ಸ್ವಲ್ಪ ಸ್ವಲ್ಪ ಒಂದೊಂದು ಮಾರುಕಟ್ಟೆಯಲ್ಲಿ ರೇಟ್ ಚೇಂಜಸ್ ಆಗಿದೆ. ಮತ್ತು ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಗೆ ಟಾಪ್ ರೇಟ್ ಆಗಿದೆ. ಇವತ್ತಿನ ಬೆಳಗಾವಿ ಮಾರುಕಟ್ಟೆ ಬೆಲೆ ತುಂಬ ಸ್ವಲ್ಪ ಚೆನ್ನಾಗಿ ಆಗಿದೆ.